ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC graduate ಲೆವೆಲ್ನ ಎಕ್ಸಾಮ್ ಬರ್ತಾ ಇದೆ. ಅದರ ಮಾದರಿ ಪ್ರಶ್ನೆ ಪತ್ರಿಕೆಗಳು GK GS ಸರಣಿ ಕ್ಲಾಸ್ 2 ಇದು. ಪ್ರತಿದಿನ ಎಕ್ಸಾಮ್ ಬರೋವರೆಗೂ ನಿಮಗೆ ಸಾಧ್ಯವಾದಷ್ಟು GK GS ವಿಭಾಗದ 40 ಅಂಕಗಳ ಪ್ರಶ್ನೆಗಳನ್ನು ನೀಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ರತಿದಿನ 20 ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಇದರ PDF ಅನ್ನು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ. ಗ್ರೂಪ್ ಜಾಯ್ನ್ ಆಗೋರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ WhatsApp ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವೆಬ್ಸೈಟ್ ಕೂಡ ಇದೆ. ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ತೀವಿ ಅನ್ನೋರು ಹೋಗಿ ಅಟೆಂಡ್ ಕೂಡ ಮಾಡ್ಬೋದಾಗಿರುತ್ತೆ. ಮಾಕ್ ಟೆಸ್ಟ್ಗಳು ಫ್ರೀ ಕೂಡ ಇವೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಥವಾ ಗೂಗಲ್ನಲ್ಲಿ ಹೋಗಿ kpscjunction.in ಅಂತ ಸರ್ಚ್ ಮಾಡಿ ನಿಮಗೆ ಫ್ರೀ ಆಗಿರೋ ಮಾಕ್ ಟೆಸ್ಟ್ಗಳು ಸಿಗ್ತಾ ಹೋಗ್ತವೆ. ಇವತ್ತಿನ ಪ್ರಶ್ನೆ, ಶಬ್ದದ ತಾರಕತೆಯನ್ನ ಶಬ್ದದ ತರಂಗ ಡ್ಯಾಶ್ನಿಂದ ನಿರ್ಧರಿಸಲಾಗುತ್ತದೆ. ಸೊ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಮೊದಲನೇದು ಆಯ್ಕೆಗಳನ್ನ ನೋಡ್ಕೊಬಿಡಿ. ಪಾರ, ಆವೃತ್ತಿ, ಜವ, ತರಂಗಾಂತರ. Dash of a sound wave determines loudness of sound. ಪಾರ ಅಂದ್ರೆ ಆಂಪ್ಲಿಟ್ಯೂಡ್, ಆವೃತ್ತಿ ಅಂದ್ರೆ ಫ್ರೀಕ್ವೆನ್ಸಿ, ಜವ ಅಂದ್ರೆ ಸ್ಪೀಡ್, ತರಂಗಾಂತರ ಅಂದ್ರೆ ವೇವ್ ಲೆಂತ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಆಂಪ್ಲಿಟ್ಯೂಡ್ ಅಂತ, ಅಂದ್ರೆ ಪಾರ ಅಂತ ಹೇಳ್ತೀವಿ. ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಯ್ಕೆ 1 ಆಗುತ್ತೆ. ತಾರಕತೆ ಎನ್ನುವುದು ಕೇಳುಗರಿಗೆ ಶಬ್ದವು ಎಷ್ಟು ಜೋರಾಗಿ ಅಥವಾ ಮೃದುವಾಗಿ ಕೇಳುತ್ತೆ ಅನ್ನೋ ಒಂದು ಮಾಹಿತಿಯನ್ನ ತಿಳಿಸುತ್ತೆ. ಇನ್ನು ಜವ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುವಂಗೆ ಶಬ್ದದ ಜವವು ಸ್ಥಿತಿಸ್ಥಾಪಕ ಮಾಧ್ಯಮದ ಮೂಲಕ ಪ್ರಸಾರವಾದಾಗ ಶಬ್ದ ತರಂಗದಿಂದ ಪ್ರತಿ ಘಟಕ ಸಮಯಕ್ಕೆ ಪ್ರಯಾಣಿಸುವ ದೂರವನ್ನು ನಾವು ಜವ ಅಂತ ಕರಿತೀವಿ. ತರಂಗಾಂತರ ಅಂದ್ರೆ ಶಬ್ದ ತರಂಗಾಂತರವು ತರಂಗದ ಪಕ್ಕದ ಸಮಾನ ಭಾಗಗಳ ನಡುವಿನ ಅಂತರವಾಗಿರುತ್ತೆ. ಆವೃತ್ತಿ ಅಂದ್ರೆ ಪ್ರತಿ ಸೆಕೆಂಡಿಗೆ ಎಣಿಸುವ ಕಂಪನಗಳ ಸಂಖ್ಯೆಯನ್ನ ಆವೃತ್ತಿ ಅಂತ ಕರೀತಾರೆ. ಫ್ರೀಕ್ವೆನ್ಸಿ, ಹರ್ಟ್ಸ್ ಅಂತ ಕೂಡ ಅದನ್ನ ಇಂಡಿಕೇಟ್ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ವ್ಯಕ್ತಿಗಳಲ್ಲಿ ಯಾರು ಸಂಗೀತ ವಾದ್ಯ ಕೊಳಲಿನೊಂದಿಗೆ ಸಂಬಂಧವನ್ನ ಹೊಂದಿದ್ದಾರೆ? ಸೊ ಇದು ಸ್ಪೆಸಿಫಿಕ್ ಕ್ವಶನ್. ರೈಲ್ವೇಸ್ ಅಲ್ಲಿ ಒಂದು ಕ್ವಶನ್ ಈ ತರ ಕೇಳೇ ಕೇಳ್ತಾರೆ. ಪರ್ಸನ್ಸ್ ಇನ್ ನ್ಯೂಸ್ ಇರ್ಬೋದು ಅಥವಾ ಫೇಮಸ್ ಪರ್ಸನಾಲಿಟೀಸ್ ಇರ್ಬೋದು, ಅವ್ರಿಗೆ ಸಂಬಂಧಪಟ್ಟಿರುವಂತಹ ವಿಷಯದ ಬಗ್ಗೆ ಒಂದು ಪ್ರಶ್ನೆ ಸಹಜವಾಗಿ ಎಕ್ಸಾಮಿನೇಷನ್ ಅಲ್ಲಿ ಇರುತ್ತೆ. ಇಲ್ಲಿರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ 3 ಸಿ, ಪಂಡಿತ್ ಹರಿಪ್ರಸಾದ್ ಚೌರಾಸಿಯಾ ಅವರು ಪ್ರಯಾಗ್ರಾಜ್ನಲ್ಲಿ ಜನಿಸಿರ್ತಾರೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಪ್ರದಾಯದ ಪ್ರಸಿದ್ಧ ಶಾಸ್ತ್ರೀಯ ಕೊಳಲು ವಾದಕರು ಇವರಾಗಿರ್ತಾರೆ. ಇವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ದೊರೆತಿರ್ತವೆ. Very very important. ಇನ್ನು ಉಸ್ತಾದ್ ಜಾಕೀರ್ ಹುಸೇನ್ ಅವರು ತಬಲ ವಾದಕರು. ವೆರಿ ವೆರಿ ಇಂಪಾರ್ಟೆಂಟ್, ಎಕ್ಸಾಮಿನೇಷನ್ ದೃಷ್ಟಿಯಿಂದ ಗೊತ್ತಿರಬೇಕು. ಇನ್ನು ಬಿಸ್ಮಿಲ್ಲಾ ಖಾನ್ ಅವರು ಶಹನಾಯಿ ವಾದಕರು, ಇವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇನ್ನು ಉಸ್ತಾದ್ ವಿಲಾಯತ್ ಖಾನ್ ಅವರು ಸಿತಾರು ವಾದಕರು. ಯಾವ್ಯಾವ ವರ್ಗದಲ್ಲಿ ಅವರು ಸಾಧನೆ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಸಸ್ಯಗಳ ಎಲೆಗಳ ಮೂಲಕ ನೀರನ್ನ ಕಳೆದುಕೊಳ್ಳುವ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ? ಸಸ್ಯಗಳು ಎಲೆಗಳ ಮೂಲಕ ನೀರನ್ನ ಕಳೆದುಕೊಳ್ಳುವ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ? The process of water being lost from the leaves of the plants from the pores is known as run off, ಬಾಷ್ಪ ವಿಸರ್ಜನೆ, ಬಾಷ್ಪ ವಿಸರ್ಜನೆ ಅಂದ್ರೆ ಟ್ರಾನ್ಸ್ಪಿರೇಷನ್, ಪ್ರಕ್ಷೇಪಣ, ಪ್ರಕ್ಷೇಪಣ ಅಂದ್ರೆ ಪ್ರೆಸಿಪಿಟೇಷನ್, ನೆಕ್ಸ್ಟ್ ಬಾಷ್ಪೀಕರಣ ಎವಾಪರೇಷನ್. ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಡಿ. ಇಂಪಾರ್ಟೆಂಟ್ ಕ್ವಶನ್ ಇದು. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಆಪ್ಷನ್ ಬಿ, ಬಾಷ್ಪ ವಿಸರ್ಜನೆ. ನೀರು ಜೀವಂತ ಸಸ್ಯದ ದೇಹವನ್ನ ಬಿಟ್ಟು ನೀರಿನ ಆವಿಯ ರೂಪದಲ್ಲಿ ವಾತಾವರಣಕ್ಕೆ ಹೋಗುವ ಪ್ರಕ್ರಿಯೆಯನ್ನ ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. ಇಂಪಾರ್ಟೆಂಟ್. ಉಳಿದಂಥವು ಕೂಡ ನೋಡಿಕೊಂಡು ನೀವು ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಅರ್ಥ ಮಾಡ್ಕೋಬೇಕು. ಈ ತರ ಟಾಪಿಕ್ಸ್ಗಳ ಮೇಲೆ ಸೈನ್ಸ್ ಇಂದ ಕ್ವಶನ್ಸ್ ಅನ್ನ ಕೇಳ್ತಾರೆ. ಕ್ವಶನ್, ಈಜುಗಳಲ್ಲಿ ಮೀಟರ್ಗಳಲ್ಲಿ ಕನಿಷ್ಠ ಲೇನ್ ಅಗಲ ಎಷ್ಟಿರ್ತದೆ? ಈಜಿನಲ್ಲಿ ಮೀಟರ್ಗಳಲ್ಲಿ ಲೇನ್ ಅಳತೆಯನ್ನ ಕೇಳ್ತಾ ಇದ್ದಾರೆ. What is the minimum lane width in swimming in meters? ಮೀಟರ್ಸ್ಗಳಲ್ಲಿ ಲೇನ್ನ ಅಳತೆ ಎಷ್ಟಿರಬೇಕು ಅಂತ ಕೇಳ್ತಾ ಇದ್ದಾರೆ. ಆಯ್ಕೆಗಳನ್ನು ನೋಡ್ಕೊಳ್ಳಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4, 2.13 ಮೀಟರ್ ಇರಬೇಕಾಗತ್ತೆ. So option 4 is the right answer for this question. Next question, ಈ ಕೆಳಗಿನ ಯಾರಿಂದ ಕೋಶಗಳನ್ನ ಮೊದಲು ಕಂಡುಹಿಡಿಯಲಾಯಿತು? ಸೊ ಜೀವಕೋಶವನ್ನ ಕಂಡುಹಿಡಿದಂತವ್ರು ಯಾರು ಅಂತ ಪ್ರಶ್ನೆಯಲ್ಲಿ, ಕೋಶ ಅಂದ್ರೆ ಜೀವಕೋಶ. ಸೊ ಪ್ರಶ್ನೆಗೆ ಉತ್ತರ ಕೊಡಕ್ ಟ್ರೈ ಮಾಡಿ. The cells were first discovered by which of the following? Robert Hooke, Robert Brown, Sir Alexander Fleming, Louis Pasteur. So ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ 1, ಆಪ್ಷನ್ ಎ, ರಾಬರ್ಟ್ ಹುಕ್. 1665ನೇ ಇಸ್ವಿಯಲ್ಲಿ ರಾಬರ್ಟ್ ಹುಕ್ ಅವರು ಜೀವಕೋಶಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಕಂಡುಹಿಡಿತಾರೆ. ಹಾಗಿದ್ರೆ ರಾಬರ್ಟ್ ಬ್ರೌನ್ ಅವರು ಜೀವಕೋಶದಲ್ಲಿ ಕಂಡುಬರುವ ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿದಂತವರಾಗಿರ್ತಾರೆ. ಇನ್ನು ಅಲೆಕ್ಸಾಂಡರ್ ಫ್ಲೆಮಿಂಗು ಪೆನ್ಸಿಲಿನ್ ಆವಿಷ್ಕಾರ ಮಾಡಿದಂತಹ ವಿಜ್ಞಾನಿ. ಲೂಯಿ ಪ್ಯಾಸ್ಚರ್ ಅವರು ಕೂಡ ಪ್ರಮುಖ ರಾಸಾಯನಿಕ ಆವಿಷ್ಕಾರಗಳನ್ನ ಮಾಡಿದಂತಹ ವಿಜ್ಞಾನಿಗಳಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ವರ್ಲ್ಡ್ ವೈಡ್ ವೆಬ್ ಇದರ ಸಂಶೋಧಕರು ಯಾರು? WWW ಅಂತ ಹೇಳ್ತೀವಿ. ಇದರ ಸಂಶೋಧಕರು ಯಾರು? Tim Cook, Bill Gates, Tim Berners Lee and Mark Zuckerberg. So ಇಲ್ಲಿ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ 3 ಸಿ, ಟಿಮ್ ಬರ್ನರ್ಸ್ ಲೀ ಅನ್ನೋರು ವರ್ಲ್ಡ್ ವೈಡ್ ವೆಬ್ನ ಸಂಶೋಧಕರಾಗಿರ್ತಾರೆ. 1989ರಲ್ಲಿ ಕಂಪ್ಯೂಟರ್ನ ವರ್ಲ್ಡ್ ವೈಡ್ ವೆಬ್ ಅನ್ನ ಇವರು ಕಂಡುಹಿಡಿತಾರೆ. Very very important. ಈ ವರ್ಲ್ಡ್ ವೈಡ್ ವೆಬ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದಾಗ ಇನ್ನೂ ಮೂರು ಎಕ್ಸ್ಪ್ಯಾಂಡೇಷನ್ಸ್ಗಳನ್ನ ಎಕ್ಸಾಮಲ್ಲಿ ಕೇಳ್ತಾರೆ. ಒಂದು HTTP, ಇನ್ನೊಂದು HTML, ಮತ್ತೊಂದು URL. ಇವು ಮೂರರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಇರಬೇಕು. ಮೊದಲನೇದು HTTPಯ full form hyper text transfer protocol ಅಂತ, ಎರಡನೇದು HTML hyper text markup language ಅಂತ, ಮೂರನೇದು URL uniform resource locator ಅಂತ. ಓಕೆ, ಈ ವರ್ಲ್ಡ್ ವೈಡ್ ವೆಬ್ ಫಸ್ಟು ಪಬ್ಲಿಕ್ಗೆ ಸಿಕ್ಕಿದ್ದು ಯಾವಾಗ ಅಂತ ಕೇಳಿದ್ರೆ 1991ನೇ ಇಸ್ವಿಯಲ್ಲಿ. ಇನ್ನು ಆಯ್ಕೆಗಳಲ್ಲಿರ್ತಕ್ಕಂತಹ ಟಿಮ್ ಕುಕ್ ಅವರು ಆಪಲ್ ಕಂಪನಿಯ CEO ಆಗಿರ್ತಾರೆ, ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ನ ಸಹ ಸಂಸ್ಥಾಪಕರಾಗಿರ್ತಾರೆ, ಮಾರ್ಕ್ ಜುಕರ್ಬರ್ಗ್ ಮೆಟಾ ಅಂತ ಇವಾಗ ಏನ್ ಕರಿತೀವಿ ಫೇಸ್ಬುಕ್ ಅದರ ಸಹ ಸಂಸ್ಥಾಪಕರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಲಂಡನ್ನಲ್ಲಿ ಇಂಡಿಯನ್ ಹೋಮ್ ರೂಲ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿದವರು ಯಾರು? ಲಂಡನ್ನಲ್ಲಿ ಇಂಡಿಯನ್ ಹೋಮ್ ರೂಲ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿದಂಥವ್ರು ಆಪ್ಷನ್ 1 ಶ್ಯಾಮ್ಜಿ ಕೃಷ್ಣ ವರ್ಮಾ. ಶ್ಯಾಮ್ಜಿ ಕೃಷ್ಣ ವರ್ಮಾ ಅನ್ನೋರು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು, ವಕೀಲರು ಮತ್ತು ಪತ್ರಕರ್ತರಾಗಿರ್ತಾರೆ. ಇಂಡಿಯನ್ ಹೋಮ್ ರೂಲ್ ಸೊಸೈಟಿಯನ್ನ ಲಂಡನ್ನಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ 1905ನೇ ಇಸ್ವಿಯಲ್ಲಿ. ಓಕೆ, ಇವರನ್ನ ಭಾರತೀಯ ಸಮಾಜಶಾಸ್ತ್ರಜ್ಞ ಜರ್ನಲ್, ಭಾರತೀಯ ಸಮಾಜಶಾಸ್ತ್ರಜ್ಞ ಜರ್ನಲ್ ಅನ್ನ ಕೂಡ ಶ್ಯಾಮ್ಜಿ ಕೃಷ್ಣ ವರ್ಮಾ ಅವರು ಸ್ಥಾಪನೆ ಮಾಡಿರ್ತಾರೆ. ಇನ್ನು ಆಪ್ಷನಲ್ಗಳಿರ್ತಕ್ಕಂತಹ ಗೋಪಾಲಕೃಷ್ಣ ಗೋಖಲೆ ಅವರು ಸರ್ವೆಂಟ್ಸ್ ಆಫ್ the India ಸೊಸೈಟಿಯ ಸ್ಥಾಪಕರಾಗಿರ್ತಾರೆ. ಇವರನ್ನ ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಕರಿತೀವಿ. ಗೋಪಾಲಕೃಷ್ಣ ಗೋಖಲೆ ಅವರು ನೋಡಿ, ಗೋಪಾಲಕೃಷ್ಣ ಗೋಖಲೆ ಅವರು MG Ranade ಅವರ ರಾಜಕೀಯ ಗುರುಗಳಾಗಿರ್ತಾರೆ. ಇನ್ನು ಲಾಲ್ ಲಜಪತ್ ರಾಯ್, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಸ್ಥಾಪಕರು ಲಾಲ್ ಲಜಪತ್ ರಾಯ್ ಹಾಗೂ ಪಂಜಾಬಿನ ಸಿಂಹ ಅಂತ ಅವರನ್ನ ನಾವು ಕರಿತೀವಿ. ಇನ್ನು ಅನಿಬೆಸೆಂಟು ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿದವರು. ನ್ಯೂ ಇಂಡಿಯಾ ಕಾಮನ್ವೆಲ್ ಅನ್ನೋ ಒಂದು ಪತ್ರಿಕೆಗಳನ್ನ ಪ್ರಕಟ ಮಾಡಿದಂಥವ್ರು ಅವರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವರಲ್ಲಿ ಯಾರು ಅಷ್ಟಾಧ್ಯಾಯಿ ಪುಸ್ತಕವನ್ನ ಬರೆದಿರ್ತಾರೆ, ಅದರ ಲೇಖಕರು ಯಾರು ಅಂತ ಪ್ರಶ್ನೆ.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಪಾಣಿನಿ. ಪಾಣಿನಿಯವರು ಈ ಪುಸ್ತಕವನ್ನು ಬರೆದಿರ್ತಾರೆ. ಇನ್ನು ಬಾಣಭಟ್ಟ ಅನ್ನೋರು ಭಾರತದ ಸಂಸ್ಕೃತದ ಗದ್ಯ ಬರಹಗಾರರು, 7ನೇ ಶತಮಾನದಲ್ಲಿ ಕಂಡು ಬಂದಂಥವ್ರು. ಶೂದ್ರಕ ಅನ್ನೋರು ಭಾರತದ ನಾಟಕಕಾರರು, ಪ್ರಖ್ಯಾತ ನಾಟಕಕಾರರು ಮತ್ತು ರಾಜರಾಗಿದ್ರು. 3 ಸಂಸ್ಕೃತ ನಾಟಕಗಳನ್ನ ಅವರು ರಚನೆ ಮಾಡಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಕೆಳಗೆ ಜೋಡಿಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಬುದ್ಧ ಪರಿಷತ್ತು, ಎರಡನೇದು, ಮೂರನೇದು, ನಾಲ್ಕನೇದು, ಅದೆಲ್ಲಿ ನಡೀತು ಅಂತ ಕೊಟ್ಟಿದ್ದಾರೆ. ಈ ಜೋಡಿಗಳನ್ನ ನೋಡಿಕೊಂಡು ಸರಿಯಾಗಿರ್ತಕ್ಕಂಥ ಜೋಡಿ ಯಾವುದು ಅಂತ ಹೇಳಬೇಕು. ಇದಕ್ಕೆ ಟೈಮ್ ತಗೊಳ್ಳಿ, ಉತ್ತರವನ್ನ ನೀಡೋದಕ್ಕೆ ಟ್ರೈ ಮಾಡಿ. ಕೆಳಗಿನವುಗಳಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ 4 ಜೋಡಿಗಳಲ್ಲಿ ಎಷ್ಟು ಜೋಡಿಗಳು ಸರಿಯಾಗಿವೆ? ಸೊ ಆನ್ಸರ್ ಇದಕ್ಕೆ ಆಪ್ಷನ್ 4, 1, 2, 3 ಮಾತ್ರ. ನಾಲ್ಕನೇದು ನೋಡಿ, ನಾಲ್ಕನೇ ಬುದ್ಧ ಪರಿಷತ್ತು ವಲ್ಲಭಿ ಅಂತ ಇದು ಆಕ್ಚುಲಿ. ಇದು ಕಾಶ್ಮೀರದಲ್ಲಿ ವಸುಮಿತ್ರ ಅವರ ಅಧ್ಯಕ್ಷತೆಯಲ್ಲಿ ಕಾನಿಷ್ಕ ಅವರು ಏರ್ಪಡಿಸಿದ್ರು. ಹಾಗಾಗಿ ನಾಲ್ಕನೇ ಬುದ್ಧ ಪರಿಷತ್ತು ವಲ್ಲಭಿ ಅನ್ನೋದು ತಪ್ಪಾಗತ್ತೆ. ಇನ್ನುಳಿದಂತೆ ಮೊದಲನೇ ಬುದ್ಧ ಪರಿಷತ್ತು ಮಹಾ ಕಸಾಪನ ಅಧ್ಯಕ್ಷತೆಯಲ್ಲಿ ರಾಜಗೃಹದಲ್ಲಿ ನಡೀತು. ಎರಡನೇ ಬೌದ್ಧ ಪರಿಷತ್ತು ವೈಶಾಲಿಯಲ್ಲಿ ನಡೆಯಲಾಯಿತು, ಕಲಾಶೋಕನ ಅಧ್ಯಕ್ಷತೆಯಲ್ಲಿ ಇದನ್ನ ನಡೆಸಲಾಯಿತು. ಮೂರನೇ ಬೌದ್ಧ ಪರಿಷತ್ತು ಅಶೋಕ ಸಾಮ್ರಾಟರ ಸಾರಥ್ಯದಲ್ಲಿ ಪಾಟಲಿಪುತ್ರದಲ್ಲಿ ನಡೀತು. ಮೊಗಲಿಪುತ್ತ ತಿಸ್ತ ಅನ್ನೋರ ಅಧ್ಯಕ್ಷತೆಯಲ್ಲಿ ಇದನ್ನ ಮಾಡಲಾಯಿತು. ನಾಲ್ಕನೇ ಬೌದ್ಧ ಪರಿಷತ್ತು ಕಾಶ್ಮೀರದಲ್ಲಿ ವಸುಮಿತ್ರ ಅವರ ಅಧ್ಯಕ್ಷತೆಯಲ್ಲಿ ಕಾನಿಷ್ಕ ಅವರು ಏರ್ಪಾಡು ಮಾಡಿರ್ತಾರೆ. ಹಾಗಾಗಿ ಆಪ್ಷನ್ 4 ವಲ್ಲಭಿ ಅನ್ನೋ ತಪ್ಪಾಗತ್ತೆ, ಕಾಶ್ಮೀರ ಅನ್ನೋದು ಸರಿಯಾದಂತ ಉತ್ತರ ಆಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ. ಇದು ಇಂಪಾರ್ಟೆಂಟು, ಇದ್ರ ಮೇಲೆ ತುಂಬಾ ರಿಪೀಟೆಟಿವ್ ಆಗಿ ಕ್ವಶನ್ ಬರ್ತವೆ. ಪಾಸಸ್ ಅಂದ್ರೆ ಮಾರ್ಗಗಳು ಯಾವ್ಯಾವ್ದಿವೆ ಇದ್ರ ಬಗ್ಗೆ ಒಂದಿಷ್ಟು ನೋಟ್ಸ್ ಮಾಡಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಬರೋ ಚಾನ್ಸ್ ಇದೆ. ಜೆಲೆಪ್ಲಾ ಪಾಸ್ ನ ಮಾರ್ಗ, ಪಾಸ್ ಅಂದ್ರೆ ಮಾರ್ಗ ಅಂತ ಅರ್ಥ ಇಲ್ಲಿ. ಜೆಲೆಪ್ಲಾ ಪಾಸ್ ಎಲ್ಲಿ ಕಂಡು ಬರುತ್ತೆ ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದಂತ ಉತ್ತರ ಆಯ್ಕೆ 2 ಸಿಕ್ಕಿಂ. ಸಿಕ್ಕಿಂ ಹಿಮಾಲಯದಲ್ಲಿ ಕಂಡುಬರ್ತದೆ. ಸಿಕ್ಕಿಂ ಹಿಮಾಲಯವು ಗ್ರೇಟರ್ ಹಿಮಾಲಯದ ಒಂದು ಭಾಗವಾಗಿದೆ. ಇದನ್ನ ಸಿಂಹಾದ್ರಿ ಅಂತ ಕೂಡ ಕರೀತಾರೆ. ಈ ಶ್ರೇಣಿಯ ಗಡಿಯು ಪಶ್ಚಿಮದಲ್ಲಿ ನಂಗಾ ಪರ್ವತ್ ಶಿಬಿರ ಮತ್ತು ಪೂರ್ವದಲ್ಲಿ ನಮ್ಚಾ ಪರ್ವತ ಶಿಖರಗಳನ್ನ ಹೊಂದಿದೆ. ವಿಶ್ವದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಕೂಡ ಈ ಶ್ರೇಣಿಯಲ್ಲೇ ಕಂಡು ಬರುತ್ತೆ. ಇಂಪಾರ್ಟೆಂಟು ನೋಡ್ಕೊಂಡಿರಿ. ಇನ್ನು Jelepla pass very very important, ನಿಮ್ಗೆ ಗೊತ್ತಿರಬೇಕು. ಈ ತರ ಕ್ವಶನ್ಸ್ ಈಗ RRBಲಿ ರಿಪೀಟೆಟಿವ್ ಆಗಿ ಕೇಳ್ತಾರೆ.
ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಒಂದು ಕ್ವಶನ್ ಕೇಳಿದ್ದಾರೆ. ನವೆಂಬರ್ 2023ರಂದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ KC Venugopal ಯಾರನ್ನ ತೆಲಂಗಾಣದ ಮುಖ್ಯಮಂತ್ರಿಗಳಾಗಿ ಘೋಷಣೆ ಮಾಡಿದ್ದಾರೆ? ಸೊ ಪ್ರೆಸೆಂಟ್ ತೆಲಂಗಾಣದ ಮುಖ್ಯಮಂತ್ರಿಗಳು ಯಾರು ಅನ್ನೋದು ನಿಮಗೆ ಗೊತ್ತಿದ್ರೆ ಆನ್ಸರ್ ಹೇಳ್ಬೋದು. ಸರಿಯಾದ ಉತ್ತರ ಆಯ್ಕೆ 2, ರೇವಂತ್ ರೆಡ್ಡಿ. ತೆಲಂಗಾಣದ ಮುಖ್ಯಮಂತ್ರಿಗಳಾಗಿ 54 ವರ್ಷದ ರೇವಂತ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಲಾಯಿತು. ಡಿಸೆಂಬರ್ 7ರಂದು ಹೈದರಾಬಾದ್ನಲ್ಲಿ ಚಂದ್ರಶೇಖರ್ ರಾವ್ ನಂತರ 2014ರಲ್ಲಿ ಆಂಧ್ರ ಪ್ರದೇಶದಿಂದ ಬೇರ್ಪಟ್ಟ ನಂತರ ತೆಲಂಗಾಣದ ಎರಡನೇ ಮುಖ್ಯಮಂತ್ರಿಗಳಾಗಿ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸುತ್ತಾರೆ. ಕಾಂಗ್ರೆಸ್ 119 ಸ್ಥಾನಗಳಲ್ಲಿ 65 ಸ್ಥಾನಗಳನ್ನ ಗೆಲ್ಲುವ ಮೂಲಕ BRS ಪಾರ್ಟಿಯನ್ನು ಸೋಲಿಸುವ ಮೂಲಕ ಅಧಿಕಾರಕ್ಕೆ ಬಂದಿತ್ತು. ಮತ್ತು 10 ವರ್ಷಗಳ ಚಂದ್ರಶೇಖರ್ ರಾವ್ KCR ಅಂತ ಏನ್ ಕರಿತೀವಿ ಅವರ ಅಧಿಕಾರದ ಅವಧಿಯನ್ನು ಮುಗಿಸಿ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ನೆಕ್ಸ್ಟ್, ಸ್ಥಾಯಿ ಘರ್ಷಣೆಯನ್ನ ಈ ಕೆಳಗಿನ ಯಾವುದಕ್ಕೆ ಪರಿವರ್ತಿಸಲು ಬಾಲ್ ಬೇರಿಂಗ್ ಅನ್ನ ಬಳಸಲಾಗುತ್ತದೆ? ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ 1, ಉರುಳು ಘರ್ಷಣೆ. Next question, Eastern Economic Forum 2023 ಯಾವ ದೇಶದಲ್ಲಿ ನಡೆಯಲಿದೆ, ಅಂದ್ರೆ ನಡೆದಿದೆ ಅಂತ ಪ್ರಶ್ನೆ ಇದು, ಆಕ್ಚುಲಿ ಪಾಸ್ಟ್ ಟೆನ್ಸ್. ಇದಕ್ಕೆ ಸರಿಯಾದಂತ ಉತ್ತರ ರಷ್ಯಾ. ರಷ್ಯಾ ನಗರದ ವಾಡ್ಲಿಪೋಸ್ಟಾಕ್ನಲ್ಲಿ ಈಸ್ಟರ್ನ್ ಎಕನಾಮಿಕ್ ಫೋರಂ 2023 ನಡೆದಿತ್ತು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಸಾಂವಿಧಾನಾತ್ಮಕವಲ್ಲದ ಶಾಸನಬದ್ಧವಲ್ಲದ ಎರಡು ಕಂಡೀಷನ್ನ ಸ್ಯಾಟಿಸ್ಫೈ ಮಾಡಬೇಕು ಸಂಸ್ಥೆಯಾಗಿದೆ? ಶಾಸನಬದ್ಧ ಆಗಿರಬಾರ್ದು, ಸಾಂವಿಧಾನಾತ್ಮಕವಾದ ಸಂಸ್ಥೆ ಆಗಿರಬಾರ್ದು, ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿರಬಾರ್ದು, ನಾನ್ ಕಾನ್ಸ್ಟಿಟ್ಯೂಷನಲ್ ಆಗಿರಬೇಕು ಮತ್ತು ನಾನ್ ಸ್ಟ್ಯಾಚ್ಯುಟರಿ ಬಾಡಿ ಆಗಿರಬೇಕು. ಸೊ ಈ ಪ್ರಶ್ನೆಗೆ ಈಸಿಯಾಗಿ ಉತ್ತರವನ್ನು ಹೇಳ್ಬೋದು. ಆಯ್ಕೆ 2, ನೀತಿ ಆಯೋಗ. ನೀತಿ ಆಯೋಗ ಅನ್ನೋದು ಯೋಜನಾ ಆಯೋಗದ ಬದಲಾಗಿ ಭಾರತ ಸರ್ಕಾರ 2015ರಂದು ಸ್ಥಾಪನೆ ಮಾಡ್ತು. ಸಾಂವಿಧಾನಿಕ ಸಂಸ್ಥೆಯಲ್ಲ ಮತ್ತು ಯಾವುದೇ ಕಾನೂನಿನಲ್ಲಿ ವಿವರಿಸಿರುವ ನಿರ್ದಿಷ್ಟ ಅಧಿಕಾರಗಳು ಇದಕ್ಕಿರೋದಿಲ್ಲ, ಹಾಗಾಗಿ ಸ್ಟ್ಯಾಚ್ಯುಟರಿ ಬಾಡಿ ಕೂಡ ಅಲ್ಲ. ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ. ಇನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ, ನಾವು ಆಧಾರ್ ಅಂತ ಏನ್ ಕರಿತೀವಿ ಅದರ ಸಂಸ್ಥೆ ಇದು UIDAI ಅಂತ ಹೇಳ್ತೀವಿ. UIDAI ಅಂತ ಹೇಳಿದ್ರೆ Unique Identification Authority of India ಅಂತ. ಇಂಪಾರ್ಟೆಂಟು, ನೆನಪಲ್ಲಿ ಇಟ್ಕೊಂಡಿರಿ, ಎಕ್ಸಾಮ್ ಅಲ್ಲಿ ಕೇಳೋ ಸಾಧ್ಯತೆಗಳು ಕೂಡ ಇರ್ತವೆ. 2016ರಲ್ಲಿ ಈ ಆಧಾರ್ ಕಾಯ್ದೆ ಅಡಿಯಲ್ಲಿ ಭಾರತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಶಾಸನಬದ್ಧ ಪ್ರಾಧಿಕಾರ ಇದು. ಭಾರತದ ಎಲ್ಲಾ ನಿವಾಸಿಗಳಿಗೂ 12 ಅಂಕಿಯ ಆಧಾರ್ ಸಂಖ್ಯೆಯನ್ನ ನೀಡುವ ಜವಾಬ್ದಾರಿ ಇದಕ್ಕಿರುತ್ತೆ.
ನೆಕ್ಸ್ಟ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ NHRC 1993ರಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಭಾರತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಶಾಸನಬದ್ಧ ಸಂಸ್ಥೆ. ಇನ್ನು ಸ್ಪರ್ಧಾ ಆಯೋಗ ಇದೆಯಲ್ಲ, ಸ್ಪರ್ಧಾತ್ಮಕ ಆಯೋಗ, ಇದು ಭಾರತದ ಸ್ಪರ್ಧಾತ್ಮಕ ಕಾಯ್ದೆ 2002 ಅಡಿಯಲ್ಲಿ ಇದು ಕೂಡ ಭಾರತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಸ್ವಾಯತ್ತ ಶಾಸನಬದ್ಧ ಸಂಸ್ಥೆ. ಹಾಗಾಗಿ ಆಪ್ಷನ್ 2 ತಪ್ಪು. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಸ್ಮಾರ್ಟ್ ಸಿಟೀಸ್ ಕಾನ್ಕ್ಲೇವ್ 2023ರಲ್ಲಿ ಈ ಕೆಳಗಿನ ಯಾವ ನಗರಗಳು ಅತ್ಯುತ್ತಮ ಸ್ಮಾರ್ಟ್ ಸಿಟಿ ಸ್ಥಾನವನ್ನು ಪಡೆದುಕೊಂಡಿವೆ? ಇದಕ್ಕೆ ಸರಿಯಾದ ಉತ್ತರ ಇಂದೋರು. ಇದು 2023ರ ಕರೆಂಟ್ ಅಫೇರ್ಸ್ನ ಪ್ರಶ್ನೆಯಾಗಿದೆ. ಸ್ಮಾರ್ಟ್ ಸಿಟೀಸ್ ಅಲ್ಲಿ ಗುಜರಾತ್ನ ಸೂರತ್ ಎರಡನೇ ಸ್ಥಾನದಲ್ಲಿದೆ, ಉತ್ತರ ಪ್ರದೇಶದ ಆಗ್ರಾ ಮೂರನೇ ಸ್ಥಾನದಲ್ಲಿದೆ. ಮಧ್ಯಪ್ರದೇಶ ದೇಶದ ಅತ್ಯುತ್ತಮ ರಾಜ್ಯದ ಸ್ಥಾನವನ್ನು ಪಡ್ಕೊಂಡ್ರೆ ತಮಿಳುನಾಡು ನಂತರದ ಸ್ಥಾನವನ್ನ ಪಡ್ಕೊಂಡಿರ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಯಾವ ಭಾಗವು ನಮ್ಮ ರಾಜಕೀಯ ಜಾತ್ಯತೀತ ಸ್ವರೂಪವನ್ನ ಒದಗಿಸುತ್ತದೆ? ರಾಜಕೀಯದ ಜಾತ್ಯತೀತ ಸ್ವರೂಪವನ್ನು ಒದಗಿಸೋದು ನಿಮಗೆಲ್ಲ ಗೊತ್ತಿರೋಂಗೆ ಪ್ರಿಯಂಬಲ್ ಅಲ್ಲಿ ಆಪ್ಷನ್ 2 ಪೀಠಿಕೆ. ಸ್ಪಷ್ಟವಾಗಿ ಅದರಲ್ಲಿ ನಾವು ಕಾಣ್ಬೋದು ಜಾತ್ಯತೀತ ಅನ್ನೋ ಪದವನ್ನ 1976ರಲ್ಲಿ 42ನೇ ಸಾಂವಿಧಾನಿಕ ತಿದ್ದುಪಡಿ ಮಾಡುವ ಮೂಲಕ ಪೀಠಿಕೆಗೆ ಸೇರ್ಪಡೆ ಮಾಡಲಾಗಿದೆ. ನೆಕ್ಸ್ಟ್ ಕ್ವಶನ್, 61ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ನೋಡಿ. ಮತದಾನದ ವಯಸ್ಸು ಮೊದಲು 21 ಇತ್ತು, ಅದನ್ನ 18 ವರ್ಷಕ್ಕೆ 61ನೇ ತಿದ್ದುಪಡಿ ಮೂಲಕ 1989ರಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆಗಳ ಚುನಾವಣೆಗಳ ಮತದಾನದ ವಯಸ್ಸನ್ನ ಕಡಿಮೆ ಮಾಡಲಾಯಿತು. ಹಾಗಾಗಿ 61ನೇ ತಿದ್ದುಪಡಿ ಅನ್ನೋದು ಎಲೆಕ್ಷನ್ ಏಜ್ ಏನಿತ್ತು ಅದನ್ನ 21ನ 18ಕ್ಕೆ ಮಾಡಿದ್ದು ಅಂತ ಹೇಳ್ಬೋದು. ಇನ್ನು 86ನೇ ತಿದ್ದುಪಡಿ 2002ರಲ್ಲಿ ಆಗಿರೋದು ಇಂಪಾರ್ಟೆಂಟು. 6ರಿಂದ 14 ವರ್ಷದ ಎಲ್ಲ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳಿ 21A ಅನ್ನೋ ಆರ್ಟಿಕಲ್ನ ಸೇರಿಸಲಾಗಿದೆ. ಇಂಪಾರ್ಟೆಂಟು, ನೋಡ್ಕೊಂಡಿರಿ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಕಿರು ಬಂಡವಾಳ ಸಂಸ್ಥೆಗಳು ನೀಡುವ ಸಾಮಾನ್ಯ ಉತ್ಪನ್ನವಲ್ಲ? ಅಂದ್ರೆ which of the following is not a common product offered by the micro finance institution in India? Micro ಫೈನಾನ್ಸ್ಗಳು ಕೊಡಲಾಗದೇ ಇರತಕ್ಕಂತಹ ವಸ್ತು, ಕೊಡುವಂಥ ವಸ್ತುಗಳನ್ನು ಗುರುತಿಸಿದ್ರೆ ಕೊಡದೇ ಇರುವಂಥ ವಸ್ತುವನ್ನು ಹೇಳ್ಬೋದು. ಉದಾಹರಣೆಗೆ ವೈಯಕ್ತಿಕ ಸಾಲ ಕೊಡ್ತಾರೆ ಮೈಕ್ರೋ ಫೈನಾನ್ಸ್ ಅವರು, ವಿಮಾ ಉತ್ಪನ್ನಗಳು ಕೊಡ್ತಾರೆ, ಉಳಿತಾಯ ಖಾತೆ ಇದ್ದೇ ಇರುತ್ತೆ, ಕ್ರೆಡಿಟ್ ಕಾರ್ಡ್ ಅವ್ರು ಕೊಡೋದಿಲ್ಲ. ಹಾಗಾಗಿ ಆಪ್ಷನ್ 1 ಸರಿಯಾದಂಥ ಉತ್ತರ. ಭಾರತದಲ್ಲಿ ಕಿರು ಬಂಡವಾಳ ಸಂಸ್ಥೆಗಳು ಪ್ರಾಥಮಿಕವಾಗಿ ಔಪಚಾರಿಕ ಬ್ಯಾಂಕಿಂಗ್ ಸೇವೆಯನ್ನ ಪ್ರವೇಶ ಮಾಡಿದ್ದೆ ಆರ್ಥಿಕ ದುರ್ಬಲದ ವರ್ಗಗಳಿಗೆ ಹಣಕಾಸಿನ ಸೇವೆಯನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ. ಹಾಗಾಗಿ ಆಪ್ಷನ್ 1 ತಪ್ಪಾದ ಉತ್ತರ.
ಗಿಣಿ ಗುಣಾಂಕವನ್ನ ಯಾವುದಕ್ಕಾಗಿ ಬಳಸ್ತಾರೆ ಅಂತ ಮುಂದಿನ ಪ್ರಶ್ನೆ. ಆಪ್ಷನ್ ಬಿ, ಆದಾಯದ ಅಸಮಾನತೆಯನ್ನು ಅಳೆಯೋದಕ್ಕೆ ಗಿಣಿ ಗುಣಾಂಕವನ್ನ ಬಳಸ್ತಾರೆ. ನೆಕ್ಸ್ಟ್ ಕ್ವಶನ್, ಬಂಗಾಳದ ವಿಭಜನೆಯನ್ನ ಯಾರಿಂದ ರದ್ದುಗೊಳಿಸಲಾಯಿತು? ನೋಡಿ, ಮಾಡಿದ್ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿಲ್ಲ, ಮಾಡಿದ್ಯಾರು ಅಂತ ಈಸಿಯಾಗಿ ಆನ್ಸರ್ ಹೇಳ್ಬೋದು, ತುಂಬಾ ಸಲ ಕೇಳ್ತಿರ್ತಾರೆ. ರದ್ದುಗೊಳಿಸೋದು ಆಪ್ಷನ್ 1 ಲಾರ್ಡ್ ಹಾರ್ಡಿಂಗ್ 2. 1905 ಜುಲೈ 19ರಂದು ಭಾರತದ ವೈಸ್ರಾಯ್ ಆಗಿದ್ದ ಲಾರ್ಡ್ ಕರ್ಜನ್ ಅವರು ಈ ಬಂಗಾಳದ ವಿಭಜನೆಯನ್ನ ಮಾಡ್ತಾರೆ. ನಂತರ ಏನಾಗುತ್ತೆ, ಲಾರ್ಡ್ ಕರ್ಜನ್ ಅವರು ಮಾಡಿದಂತ ಈ ವಿಭಜನೆಯನ್ನ ರದ್ದು ಮಾಡಿದಂತ ವೈಸ್ರಾಯ್ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ರಿಂದ ಲಾರ್ಡ್ ಹಾರ್ಡಿಂಗ್ 2 ಅನ್ನೋರು ಇದು ಮಾಡ್ತಾರೆ. ಓಕೆ, ಇನ್ನೊಂದು ಇವರ ಕಾಲಘಟ್ಟದಲ್ಲಾಗಿರ್ತಕ್ಕಂಥ ಲಾರ್ಡ್ ಹಾರ್ಡಿಂಗ್ 2 ಅನ್ನೋರ ಕಾಲಘಟ್ಟದಲ್ಲಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರೋ ಎರಡು ವಿಷಯಗಳು ಯಾವುದು ಅಂದ್ರೆ, ಒಂದು, ಕಲ್ಕತ್ತಾದಿಂದ ದೆಹಲಿಗೆ ನಮ್ಮ ರಾಷ್ಟ್ರೀಯ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದು 1911ರಂದು ವರ್ಗಾವಣೆಯಾಗಿದ್ದು, ಇವರ ಟೈಮ್ ಲೈನು 1910ರಿಂದ 1916. ನೆಕ್ಸ್ಟ್ ಹಿಂದೂ ಮಹಾಸಭಾವನ್ನ ಮದನ್ ಮೋಹನ್ ಮಾಳವೀಯ ಅವರು ಇವರ ಅಧಿಕಾರಾವಧಿಯಲ್ಲೇ ಸ್ಥಾಪನೆ ಮಾಡಿತ್ತು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳಿವು, ತಿಳ್ಕೊಂಡಿರಿ. ಇದಿಷ್ಟು ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬೇಕಾಗಿರ್ತಕ್ಕಂಥ ಮಾಹಿತಿಗಳು. ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.